ಹನ್ನೆರಡು ಲಕ್ಷ ಹೇಳ್ತಾರೆ.
ಹನ್ನೆರಡು ಲಕ್ಷ. ಏ ಇಷ್ಟೊಂದು?
ಏಯ್
ಹನ್ನೆರಡು ಲಕ್ಷ. ಇವು ನಿಮ್ಮವ?
ಹಾಂ, ಅರವತ್ತು.
ಏನು ಹೇಳಿದ್ರ? ಅರವತ್ತು. ಇವು?
ಇವು ನಮ್ಮ, ಇವು ಅರವತ್ತು ಹೇಳ್ತಾ ಇದ್ದೀವಿ.
ಇವತ್ತು ಇವು ಅರವತ್ತು.
ಹಾಂ,
ಊರುಗಳು ನಿಮ್ಮವ ಇಲ್ವಾ?
ಆಯ್ತು, ಚಪ್ರದವು.
ಏನು ಹೇಳ್ತಾವ್ರೆ?
ಎಷ್ಟು ಹೇಳ್ತಾರೋ ಗೊತ್ತಿಲ್ಲ.
ಇವು ಅವರೇನಾ?
ಇವು ನಮ್ಮವು.
ಇವಕ್ಕೇನು ಹೇಳಿದ್ರ?
ಅವಕ್ಕೆ ಎಂಬತ್ತೈದು ಹೇಳ್ತಿದೀವಿ, ಎಪ್ಪತ್ತೈದು ಹೇಳ್ತೀವಿ.
ಇವು ಎಂಬತ್ತೈದಾ?
ಹಾಂ
ಇವು ಎಪ್ಪತ್ತೈದು.
ಹಾಂ,
ಯಾವೂರು?
ಕಲ್ಲೋಡು.
ಕಲ್ಲೋಡು.
ಹಾಂ.
ಇಟ್ಕೊಳ್ಳಿ
ಏಯ್ ಆಯ್ತಾ ಇದಕ್ಕೆ ಬಾ ಬಾ ಬಾ.
ಸರ್. ನಮಸ್ತೆ ಸರ್.
ನಮಸ್ಕಾರ.
ನಿಮ್ಮವ ಸರ್ ಇವು?
ನಮ್ಮವು ಉಸ್ಕೂರು, ದಾಸಂಪುರ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು.
ಯಾವೂರವ? ಉಸ್ಕೂರು, ಹಾಂ ಹಾಂ. ಏನು ಬೆಲೆ ಕಟ್ಟಿದ್ರ?
ಇವು ಎಂಟು ಲಕ್ಷ, ಎಂಟು ಲಕ್ಷ ಅಲ್ಲೂ ಕಡೆ.
ಎಂಟು ಲಕ್ಷ. ಅಲ್ಲೋ ಕಡೆಯಲ್ಲು.
ಹಾಂ, ಈಗ ಈಗ ಕಡೆಗೆ ಬಿದ್ದಿದೆ.
ಈಗ ಕಡೆಗೆ ಬಿದ್ದಿದೆ.
ಹಾಂ,
ಆರಂಭ ಮಾಡ್ಯಾವ?
ಆರಂಭ ಮಾಡಿ ಗಾಡಿ ಹೊಡೆದವು, ಎಲ್ಲ ಹೊಡೆದವು, ಆರಂಭ.
ಗಾಡಿನೂ ಹೊಡ್ದವೆ.
ಹಾಂ, ಹೊಡೆದವು.
ನಿಮ್ಮ ಹೆಸರು?
ಸ ನಮ್ಮ ಹೆಸರು ಗಿರಿಗೌಡರು, ಸ ಲೇಟ್ ವೆಂಕಟಪ್ಪ, ಸೊಸೈಟಿ ನ್ಯಾಯಬೆಲೆ ಅಂಗಡಿ ಮಾಲೀಕರು.
ಹಾಂ ಹಾಂ
ಏಯ್
ಹಾಂ ಹಾಂ. ಎಷ್ಟು ವರ್ಷದಿಂದ ಸಾಕಾಣಿಕೆ ಮಾಡ್ತಿದ್ದೀರಾ?
ನಾವು ನಲವತ್ತು ವರ್ಷ ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಯಿಂದನೂ ಹೋರಿ ಕಟ್ಕೊಂಬತ್ತಾ ಇದ್ದೀನಿ.
ಹಾಂ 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 ಹಾಂ
ಹ್ಞೂ, ಈ ಜಾತ್ರೆಗೆ ಎಂಟು ವರ್ಷದಿಂದ, ಬಸವಣ್ಣ ಜಾತ್ರೆಗೆ, ತೋಟಗೆರೆ ಬಸವೇಶ್ವರ ಜಾತ್ರೆಗೆ ಎಂಟು ವರ್ಷದಿಂದ ಸತತವಾಗಿ ಕಟ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಅದಕ್ಕಿಂತ ಮುಂಚಾಗಿ ಎರಡು ಜೊತೆ, ಮೂರು ಜೊತೆ, ನಾಲ್ಕು ಜೊತೆ ಮಾಗಡಿ, ನಾನು ಸುಗ್ನಳ್ಳಿ ಜಾಸ್ತಿ ಹೋಗೋದು.
ಹಾಂ ಹಾಂ ಹಾಂ
ಆ ಜಾತ್ರೆಗೆಲ್ಲ ನಲವತ್ತು ವರ್ಷದಿಂದ ವ್ಯಾಪಾರ ಮಾಡ್ಕೊಂಡ್ಬಂದಿದ್ದೀನಿ.
ಹಾಂ ಹಾಂ ಹಾಂ
ಇಲ್ಲಿ ಮೂರು ಜೊತೆ ಒಂದು ಒಂಟಿ ಕಟ್ಟಿದ್ದೀನಿ.
ಹಾಂ ಹಾಂ
ಇವು ಅಲ್ಲಿ ಇದು ಕಡೆಯಲ್ಲು, ಅವು ಅಲ್ಲಿ ಕರ, ಇನ್ನೊಂದು ಜೊತೆ ಎರಡಲ್ಲು, ಒಂದು ಒಂಟಿ ಕರ.
ಹಾಂ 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 ಹಾಂ. ಏನು ಇದ್ರ ವಿಶೇಷತೆ hallikar?
Hallikar ತಳಿನ ಉಳ್ಸ್ಕೊಂಬರ್ಬೇಕು ನಾವು ರೈತರಾಗಿ, ಉಳ್ಸ್ಕೊಂಡು ಪ್ರಬುದ್ಧನ ಮಾಡ್ಕೊಂಬರ್ಬೇಕು ನಾವು.
ಹಾಂ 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 ಹಾಂ.
ಏಯ್ ಬಾ, ಹ್ಞೂ, ಅವು ನಮ್ಮ ಬಾ.
ಇವ ನಿಮ್ಮವ? ಹಾಂ, ಬನ್ನಿ.
ಏಯ್
ಇವಕ್ಕೇನು ಹೇಳ್ತಾ ಇದ್ದೀರಾ?
ಹನ್ನೆರಡು.
ಹನ್ನೆರಡು ಲಕ್ಷ. ಏ ಇಷ್ಟು ಚಿಕ್ಕವಕ್ಕೆ ಹನ್ನೆರಡು ಲಕ್ಷ ಹೇಳ್ತಿದ್ರಲ್ಲೇ?
ಇವು ಎಳೆ ಕರ, ರಾಯಿ ಮಕ್ಕಳು ಇವೆಲ್ಲ.
ಹಾಂ ಹಾಂ
ಇವು ಕರೆಕ್ಟಾಗಿ ಹದಿನಾರು ತಿಂಗಳು, ಹದಿನೇ ಹದಿನೇಳು ತಿಂಗಳು ಕರ.
ಹಾಂ ಹಾಂ
ಹ್ಞೂ ಇವು ಹಾಸನದಿಂದ ಹಾಕಿ ಬಂದು, ಹಾಸನದಿಂದ ಹಾಸನದಿಂದ ಮಂಜುನಾಥ ಅಂದ್ಬಿಟ್ಟು ಸ್ವಂತ ಹಿಡ್ಕೊಂಬಂದು.
ಹಾಸನದಿಂದ ತಂದಿರ್ರಿ. ಹಾಂ ಹಾಂ ಹಾಂ
ಎಲ್ಲಿಗೋದ್ರ ಸಿದ್ದರಾಜ? ಯಾವ ವ್ಯಾಪಾರಕ್ಕೆ ಬಂದಿರ್ಕ ಕೊಡ್ಸೋಣ ಅಂತ ನೀವು.
ನಿಮ್ಮ ಫೋನ್ ನಂಬರ್ ಹೇಳಿ.
ಡಬಲ್ ನೈನ್ ಫೋರ್ ಫೈವ್ ನೈನ್ ತ್ರೀ ಡಬಲ್ ಏಯ್ಟ್ ಸಿಕ್ಸ್ ಸೆವೆನ್.
ಹಾಂ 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 ಇವಕ್ಕೇನು ಹೇಳ್ತಿದ್ದೀರಾ?
ಇವು ಮೂರು ಲಕ್ಷ ವ್ಯಾಪಾರ ಹೇಳ್ತಾ ಇದ್ದೀವಿ.
ಮೂರು ಲಕ್ಷ ಹೇಳಿದ್ರ.
ಎರಡು ಅರವತ್ತೈದು ಕೊಟ್ಟು ದುಡ್ಡು ಕೊಟ್ಟು ತಂದಿದ್ದೀವಿ.
ಹಾಂ,
ಬೂಕನ ಬೆಟ್ಟದಿಂದ ತಂದಿದ್ದು, ಗಿರಿ ಸೇವೆ, ಆ ಚನ್ನಪಟ್ಟಣ ಗಿರಿ ಸೇವೆ ಪಕ್ಕ ಬೂಕ, ಬೂಕದಿಂದ ತಂದಿದ್ದೀವಿ.
ಬುಕ್ಕನ್ ಬೆಟ್ಟದಲ್ಲಿ ತಂದ್ರಿ. ಹಾಂ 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 ಎರಡು ಅರವತ್ತೈದು ಕೊಟ್ಟಿದ್ರ, ಮೂರು ಹೇಳ್ತಾ ಇದ್ದೀರ.
ಮೂರು ಹೇಳ್ತಾ ಇದ್ದೀವಿ.
ಹ್ಞೂ
ಸ್ವಲ್ಪ ಸ್ವಲ್ಪ ಅಲ್ಲಿ ಈಗ ಕೇಳಿದೆ.
ಅಲ್ಲೋ ಈಗ ಏನು ಜಾತ್ರೆ ದನಗಳು ಕಡಿಮೆ ಇದ್ದಾವಲ್ಲ?
ಇದು ಕಮ್ಮಿ, ಇದು ಎಂಟು ವರ್ಷದಿಂದ ಕಟ್ತಾ ಇದ್ದೀವಿ.
ಹಾಂ
ಕಟ್ತಾ ಇದ್ದೀವಿ. ಈಗ ಪ್ರಬುದ್ಧಮಾನ ಮಾಡಬೇಕು ಅಂತ ಈಗ Thotagere ಬಸವೇಶ್ವರನ ಬಸವಣ್ಣನ ಜಾತ್ರೆನ ಪ್ರಬುದ್ಧಮಾನ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ.
ಹಾಂ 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 ಇನ್ನು ಮುಂದೆ ದಿನಗಳಲ್ಲಿ
ಈ ಸತತವಾಗಿ ಎಂಟು ಎಂಟು ವರ್ಷದಿಂದ ಸತತವಾಗಿ ಕಟ್ತಾ ಇದ್ದೀವಿ.
ಹಾಂ
ಮುಂದೆ ಇನ್ನು ಈಗ ಇನ್ಮೇಲೆ ಇಂಪ್ರೂವ್ ಆಗ್ತದೆ ಇದು.
ಇಂಪ್ರೂವ್ ಆಗಬೇಕು.
ಇಂಪ್ರೂವ್ ಇಂಪ್ರೂವ್ ಆಗ್ತದೆ.
ಹಾಂ ಹಾಂ
hallikar hallikar ಹೋರಿಗಳು ಚೆನ್ನಾಗಿ ಇಂಪ್ರೂವ್ ಆಗಬೇಕು.
ಚಿಕ್ಕ ಜಾತ್ರೆನೂ ಆದರೂ ಕೂಡ ಒಳ್ಳೆ ವರಿಗಳಿದೆ, ಒಳ್ಳೆ ವರಿಗಳಿದೆ.
ಮುಚ್ಚಿ ಒಳ್ಳೆ ದೊಡ್ಡ ದೊಡ್ಡ ಹೈಟೆಕ್ ಹೋರಿನೇ ಅವೆ, ದೊಡ್ಡ ದೊಡ್ಡವೇ ಅವೆ.
ಹಾಂ ಹಾಂ
ಹಾಂ, ಇವು ಒಂದು ಮೂವತ್ತೈದು ಹೇಳ್ತಾ ಇದ್ದೀವಿ.
ಒಂದು ಮೂವತ್ತೈದು.
ಒಂದು ಹದಿನೈದು, ಒಂದು ಹದಿನೆಂಟಕ್ಕಾಗಿದ್ದು ಕೊಟ್ಟಿಲ್ಲ, ವ್ಯಾಪಾರ ಆಗಿದ್ದೋ ಕೊಟ್ಟಿಲ್ಲ.
ಹಾಂ ಹಾಂ ಹಾಂ
ಇವು ರಾಮಣ್ಣ, ಲೇಟ್ ತಿಮ್ಮಯ್ಯ, ಉಸ್ಕೂರು, ದಾಸಂಪುರ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು.
ಹಾಂ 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 ಒಂದು ಹದಿನೈದು ಕೊಟ್ಟಿಲ್ಲ.
ಏನ ಮಟನ್ ಗಿಟನ್ ತರ್ತೀರಾ? ಬಸ್ಸಾರು ಮಾಡಿದ್ಯಾ?
ಬೆಲೆ ಕಟ್ಟಿ
ಬರಪ್ಪ ಬರ ಇಲ್ಲಿ ಹೇಳ್ತಿ, ಬರ ಇಲ್ಲಿ, ಇಲ್ಲಿ ಬರ.
ಇದಕ್ಕೇನು ಬೆಲೆ ಕಟ್ಟಿದ್ರಾ?
ಯಪ್ಪ, ಇದು hallikar ಒಡೆಯ.
ಹಾಂ ಹಾಂ
ಹಾಂ, ಇದಕ್ಕೆ ಬೆಲೆ ಒಂದು ಮೂವತ್ತು, ಒಂದು ಮೂವತ್ತು.
ಒಂದು ಲಕ್ಷದ ಮೂವತ್ತು ಸಾವಿರ. ಹಾಂ ಜ ಹಾಂ ಐದು ತಿಂಗಳ ಕರ ಒಂದು ಮೂವತ್ತು ಹೇಳ್ತಾ ಇದ್ದೀರ.
ಹಾಂ, ಐದು ತಿಂಗಳು ಕರ ಇದು. ಒಂದು ಮೂವತ್ತು ಹೇಳ್ತಾ ಇದ್ದೀವಿ.
ಇದೇ ಎಷ್ಟೊಂದು?
ಇದಕ್ಕೆ ಬೆಲೆನಾ?
ಹಾಂ
ಇದು ನಾಟಿ ಹಸಿ hallikar, ನಾಟಿ ಹಸಿನಲ್ಲಿ ತಳಿಯಲ್ಲಿ ಹುಟ್ಟಿದ್ದು hallikar ಪ್ಯೂರು.
ಹಾಂ ಹಾಂ
ಹ್ಞೂ, ಇದಕ್ಕೆ ಬೆಲೆ ಒಂದು ಮೂವತ್ತು ವ್ಯಾಪಾರ.
ಹಾಂ ಹಾಂ
ಇದಕ್ಕೆ ಕೇಳಿದ್ರು ಒಂದ್ರೊಳಗೆ ಎಂಬತ್ತೈದು ಕೇಳಿದ್ರು, ತೊಂಬತ್ತು ಕೇಳಿದ್ರು ಕೊಟ್ಟಿಲ್ಲ.
ಹಾಂ ಕೊಟ್ಟಿಲ್ಲ. ಹಾಂ
ಇನ್ನೂ ಒಂದು ವರ್ಷ ಆಗಲಿ ಸಾಕಿ ದೊಡ್ಡ ಹೋರಿ ಮಾಡಿ ಈ ಜಾತಿ ಬಿಡಬೇಕು ಅಂತ ಇದ್ದೀನಿ.
ಹಾಂ ಹಾಂ ಹಾಂ
ರಾಜೇಶ ರಾಜೇಶ್ ಗೌಡ, ಸಣ್ಣ ಗಿರಿಗೌಡ, ಉಸ್ಕೂರು, ದಾಸಂಪುರ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು.
ಹಾಂ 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 ಹಾಂ
ದಿನ ಎರಡು ಲೀಟ್ರ್ ಹಾಲು ಕುಡಿತದೆ.
ಹಾಂ ಹಾಂ ಎರಡು ಲೀಟ್ರ್ ಹಾಲು ಕೊಡ್ತೀರ?
ಹಾಂ, ಕೊಡ್ತೀವಿ. ಈ ಕರಿ ಒಂದು ಹೊಸ ತಂದು ಹಾಕಿದ್ದೆ ನಲವತ್ತೈದು ಸಾವಿರ ಕೊಟ್ಟು.
ಹಾಂ ಹಾಂ ಹಾಂ
ಆ ಸೀಮೆ ಸಹ ಗುದ್ದಿ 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 ಅದು ಸೊಂಟನೇ ಎಲ್ಲ ಇದು ಮಾಡಿಬಿಡ್ತು.
ಹಾಂ ಹಾಂ
ಅದನ್ನ ಮಾರಿಬಿಟ್ಟು ಒಂದು ಜಾತ್ರೆಗೋಸ್ಕರ ಮೂರು ದಿನ ಆಯ್ತು ಇಟ್ಕೊಂಬಂದಿವಿ. ಅವು ಅಷ್ಟೇ, ಅವಕ್ಕೂ ಹಾಲು, ಬೆಣ್ಣೆ, ಬೂಸ, ಹಿಂಡಿ, ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಒಟ್ಟು, ಕಡಲೆಪುರಿ ಎಲ್ಲ ಕೊಡ್ತೀವಿ.
ಹಾಂ
ಐದು ಐಟಮ್ ಕೊಡ್ತೀವಿ.
ಹಾಂ ಹಾಂ
ಹ್ಞೂ ಬೆಳಗ್ಗೆ ಹೊತ್ತು ಇಷ್ಟು ದಪ್ಪ ಬೆಣ್ಣೆ ಕೊಡ್ತೀವಿ, ಬೆಣ್ಣೆ ಕೊಡ್ತೀವಿ ಇಷ್ಟು ದಪ್ಪ. ಇದಕ್ಕೂ ಬಾಳೆಹಣ್ಣು ಕೊಡ್ತೀವಿ.
ಹಾಂ
ಇದು ಇದು ಎಳೆ ಮಗ, ಐದು ತಿಂಗಳು ಮಗ, ಐದು ತಿಂಗಳ ಕರ, hallikar ಒಡೆಯ. ಅವು ಅವು ಒಡೆಯ.
hallikar ಒಡೆಯ.
ಅವು ಅಷ್ಟೇ, ಅವು ಅಲ್ಲಿಲ್ಲ, ಅವು ದೊಡ್ಡವು, ಅವು ಕಡೆಯಲು. ಇವು ಎರಡಲ್ಲಿ ಬಂದ್ಬಿಟ್ಟವು. ಅದು ಮೂರುವರೆ ತಿಂಗಳು ಮಗ.
ಕುತ್ತಿಗೆ ಮೇಲೆ ನಿಂತ್ಕೊಂಡ್ಬಿಟ್ರೆ ನಮ್ಮ ಹಿಡಿಯಂಗಿಲ್ಲ, ಕಾಲ್ ಕಟ್ಟ ತಕ ಮ್ಯಾಲ್
ಓಹೋ ಓ
ಬನ್ನಿ ನಿಮ್ಮವ
ಕುತ್ಕೊಳಂಗಿಲ್ಲ.
ಹಾಂ
ಏನು ಹೇಳಿದ್ರ?
ಅವ ಎರಡು ಮೂವತ್ತು ಹೇಳ್ತಾವ್ರೆ.
ಎರಡು ಲಕ್ಷದ ಮೂವತ್ತು ಸಾವಿರ.
ಹಾಂ
ನೋಡಿ ಸ್ವಾಮಿ, ಆತ
ಅಲ್ಲ ಅವ್ರ ಇದಾಗ್ತಾವ್ರೆ. ಹಾಂ
ಯಾವೂರು?
ಯಾವ ಟೈನ್? ಹಾಂ ತೋಟಗೆರೆ.
ಯಾವೂರು? ಇದೇ ಊರು,
ಹಾಂ ಇದೇ ಊರು.
ಇದೇ ಊರೇ, ಇದೇ ಊರೇ ಹಳಿಕರು
ತೋಟಗೆರೆ,
ಹಾಂ ಯಾವ ಚಾನಲು?
ಮಾತಾಡ್ತೀರಲ್ಲ.
ಕರ್ನಾಟಕ ಕ್ರಿಯೇಷನ್. ನಿಮ್ಮ ಹೆಸರು?
ಇನ್ನೂ ದೊಡ್ಡ ದೊಡ್ಡ ಇನ್ನೂ ಇನ್ನೂ ಏನೋ
ಹಾಂ
ನಿಮ್ಮ ಹೆಸರು?
ಒಂದು ಲೈನ್ ಹಾ
ಬೀರಪ್ಪ.
ಬೀರಪ್ಪ.
ಹಾಂ
ಹಾಂ, ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ?
ನಾ
ಹಳೆ ಸಾಕ್ತೀವಿ ನಾವು. ಅವ್ರ ಅಪ್ಪನ ಕಾಲದ ಬುದ್ಧಿ ಕಂಡಾದ್ರು
ಹ್ಞೂ ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಸಾಕು.
ಹಾಂ, ಇಪ್ಪತ್ತೈದು ವರ್ಷದಿಂದ ಸಾಕ್ತಿದ್ದೀರ.
ಸಾಕ್ಕೊಂಡವ್ರೆ.
ಓ
ಹಾಂ
ಹಳ್ಳಿಕಾರನ್ನ ಉಳಿಸ್ಬೇಕು, ಬೆಳೆಸ್ಬೇಕು.
ಬೆಳೆಸ್ಬೇಕು.
ಹಾಂ
ಹಾಂ, ಒಂದೇ ಜೊತೆನಾ?
ಹಾ
ಒಂದೇ ಜೊತೆ.
ಎರಡು ಜೊತೆನು.
ಆ ಕರುಗಳು
ಕರುಗಳ್ಗೇನು ಹೇಳಿದ್ರ?
ಅವು ಅರವತ್ತು ಸಾವಿರ.
ಅರವತ್ತು ಸಾವಿರ.
ಎಲ್ಲ ಉಳಿಸ್ಬೇಕು, ಬೆಳೆಸ್ಬೇಕು. ನಾವು ಸೂಟಿ ಹಾಕೊಂಡು ಡ್ಯೂಟಿಗೆ ಹೋದ್ರೆ.
ನಿಮ್ಮ ಹೆಸರು?
ವೀರಪ್ಪ
ಬೀರಪ್ಪ.
ಅವನೇ ಬೀರಪ್ಪನೇ. ಎರಡು ಜೊತೆ ಮಡಿಗೆ ಅವ್ರು ಬೀರಪ್ಪ.
ವೀರಪ್ಪನವ್ರು ಎರಡು ಇವಾಗ ನಾವು ಮಾತಾಡ್ದಲ್ಲ ಎಂಟು.
ಹಾಂ.
ಏನಂಕಲ್ ಚಾನಲ್ ಹೆಸರು?
ಕರುನಾಡ ಕ್ರಿಯೇಷನ್. ಯಜಮಾನ್ ನಿಮ್ಮವ ಏನು ಹೇಳಿದ್ರ?
ಐವತ್ತೈದು.
ಐವತ್ತೈದು.
ಹಾಂ,
ಇನ್ನೂ ಅಲ್ಲಾಗಿಲ್ವಾ?
ಇನ್ನೂ ಇಲ್ಲ.
ಯಾವೂರು?
ಇಲ್ಲ, ಮಾ ಕಳ್ಳಿಪಾಳ್ಯ.
ಕಳ್ಳಿಪಾಳ್ಯ.
ಹಾಂ, ಗಂಗಯ್ಯ.
ನಿಮ್ಮ ಹೆಸರು? ಗಂಗಯ್ಯ. ಆರಂಭ ಮಾಡವ?
ಹಾಂ, ಆರಂಭ ಮಾಡ.
ಇವು ನಿಮ್ಮವ?
ಹ್ಞೂ, ಅವು ನಮ್ಮ.
ಇಕ್ಕೇನು ಹೇಳಿದ್ರ?
ಅವ ನೂರತ್ತು.
ಇವ
ಅವೇ ನೂರತ್ತು.
ನೂರತ್ತು, ಒಂದು ಲಕ್ಷದ ಹತ್ತು ಸಾವಿರ. ಹಾಂ.
ಫಸ್ಟಿಗೆ ಅಲ್ಲಿ ಕಟ್ ಹಾಕ್ಬೇಕಿತ್ತು, ಲಾಸ್ಟಿಗೆ ತಂದು ಕಟ್ ಹಾಕ್ಬಿಟ್ಟವ್ರೆ.
ಹೈ ಹಾಂ ಹೈ the. ಯಾರವ? ನಿಮ್ಮವನ? ಏನು ಹೇಳ್ತಿದ್ರ? ಒಂದು ಒಂದು ಅರವತ್ತೈದು. ಯಾವರವ? ನೆಲಮಂಗ್ಲದ ಹತ್ರ ಸೂಲದೇವನಹಳ್ಳಿ. ಎಷ್ಟು ಆರಲ್ಲ ಕಡೆ. ಹ್ಞೂ ನಿಮ್ಮವ? ಇವಕ್ಕೇನು ಹೇಳಿದ್ರ? ಒಂದು ನಲ್ವತ್ತು. ಯಜಮಾನ್ರೆ ಯಾರವ? ಏನು ಹೇಳಿದ್ರ? ಎರಡು ಹತ್ತು. ಇವು ನಿಮ್ಮವ ಅಲ್ವಾ? ಯಜಮಾನ್ರೆ ಇವರೇ ಇವಕ್ಕೇನು ಹೇಳಿದ್ರ? ಒಂದು ಹತ್ತು. ಇವ
ಒಂದು ಮೂವತ್ತೈದು.
ಒಂದು ಮೂವತ್ತೈದು.
ನಮ್ಮ ನಾವೇ ತಗೊಂಡ್ವಿ.
ತಾಂಡ್ರ?
ಹ್ಞೂ.
ಯಜಮಾನ್ರೆ ಯಾವೂರು? ಸೋಲೂರು. ನಿಮ್ದಾವೂರು?
ಬುಕ್ಪಟ್ನ ನಮ್ಮದು.
ಬುಕ್ಪಟ್ನ.
ಹ್ಞೂ, ಕೊರಟಗೆರೆ ಹತ್ರ ಬುಕ್ಪಟ್ನ.
ಹಾಂ ಹಾಂ ತಾಂಡ್ರಿ.
ತಗೊಂಡಿದ್ದೀವಿ ನಾವೇ. ಹ್ಞೂ.
ಹಾಯ್.
ಅಣ್ಣ ನೀವು ನಿಮ್ಮ ತಗೊಂಡ್ರಾ?
ಹಾಂ, ನಮ್ಮವೇ ಇವು.
ಎಷ್ಟು ಕೊಟ್ರಿ?
ನಲವತ್ತಾರು ನಲವತ್ತಾರು.
ನಲ್ವತ್ತಾರು ಕೊಟ್ರಿ. ಎಲ್ಲ ಎಷ್ಟು ಜೊತೆ ತಗೊಂಡಿದ್ರ?
ಅಲ್ಲಿ ಒಂದು ಹತ್ತು ಜೊತೆ ತಗೊಂಡಿದ್ದೀನಿ, ಹತ್ತು ಜೊತೆ ತಗೊಂಡಿದ್ದೀನಿ.
ಹತ್ತು ಜೊತೆ ತಗೊಂಡಿದ್ರ? ಯಾವ್ಯಾವ ರೇಟಲ್ಲಿ?
ಎಲ್ಲ ಐವತ್ತು, ಮೂವತ್ತೈದು, ನಲವತ್ತು ಇಂಥ ತಗೊಂಡಿದ್ದೀನಿ.
ಹಾಂ, ಇವು ನಿಮ್ಮವೇ?
ಇದು ನಮ್ಮದು. ಅವು ಯಾಕೆ ನಮ್ಮ ಇವು ಯಾಕೆ ಮುಂದೆ ಬನ್ನಿ, ಬನ್ನಿ ಹಿಂಗೆ ಬನ್ನಿ, ಇಲ್ಲೇ ಬರ್ಬೋದು ಬನ್ನಿ.
ಇವೆಲ್ಲ ನಿಮ್ಮದೇ? ಇವು ನಿಮ್ಮವೇ?
ಇವು ನಮ್ಮವೇ.
ಇವಕ್ಕೆ ಹೆಂಗೆ ಕೊಟ್ರಿ?
ಇವಕ್ಕೆ ಅರವತ್ತು ಸಾವಿರ.
ಅರವತ್ತು.
ಬನ್ನಿ, ಇಲ್ಲೇ ದಾಟ್ಕೆ ಬನ್ನಿ, ಬನ್ನಿ ಇಲ್ಲೇ ಇಲ್ಲೇ ಬನ್ನಿ ಬನ್ನಿ ಮುಂದೆ ನಿಧಾನಕ್ಕೆ ಬನ್ನಿ.
ಇವಕ್ಕೆ ಅರವತ್ತು ಕೊಟ್ರಿ.
ಇವಕ್ಕೆ ಅರವತ್ತು,
ಇವು
ಇವು ಮೂವತ್ತೈದು, ಮೂವತ್ತೈದು
ಮೂವತ್ತೈದು. ಜೊತೆ ಮೂವತ್ತೈದು.
ಜೊತೆ ಮೂವತ್ತೈದು. ಇದು ಇಪ್ಪತ್ತೆಂಟು, ಇದು
ಇವು ಇವ ಇಪ್ಪತ್ತೆಂಟು. ಜೊತೆ ಇಪ್ಪತ್ತೆಂಟು.
ಅಲ್ಲ ಒಂದು ಇಪ್ಪತ್ತೆಂಟು.
ಒಂದು ಇಪ್ಪತ್ತೆಂಟ ನಿಮ್ದಲ್ಲ.
ಅದು ಅದು ನಮ್ದಲ್ಲ, ಅದೊಂದೇ ತೊಗೊಂಡ್ರಿ ಅಲ್ಲಿ. ಇವು ಇವಕ್ಕೆ ಎರಡು ಅರವತ್ತು ಕೊಡ್ತಾಂಡೆ, ಎರಡು ಅರವತ್ತು ಆರಲ್ಲು.
ಇವಕ್ಕೆ ಹೆಂಗೆ ಕೊಟ್ರಿ? ಎರಡು ಅರವತ್ತು. ಆರಲ್ಲು. ಯಾವ ಜಾತ್ರೆಗೆ ಮಾರ್ತೀರಾ?
ಇಲ್ಲಿಂದ ಬೇಬಿಗೆ ಹೋಗ್ತೀವಿ, ಇಲ್ಲಿಂದ ಬೇಬಿ ಜೊತೆಗೆ ಹೋಗ್ತೀವಿ.
ಇಲ್ಲಿಂದ ಬೇಬಿಗೆ. ಬೇಬಿ ಯಾವಾಗ?
ಬೇಬಿ ಇನ್ನೇನು ಒಂದು ಮೂರು ನಾಲ್ಕು ದಿವಸ ಕಟ್ಟತ್ತೆ.
ಮೂರ್ನಾಲ್ಕು ದಿನ.
ಹ್ಞೂ, ಇಪ್ಪತ್ನಾಲ್ಕು ಇಪ್ಪತ್ತೈದು ಇನ್ನೊಂದು ಇಪ್ಪತ್ತಾರನ ಕಟ್ಟತ್ತೆ.
ನಿಮ್ಮ ಹೆಸರು?
ರಾಮಕೃಷ್ಣ, ಚನ್ನರಾಯಪಟ್ಟಣ, ಚನ್ನರಾಯಪಟ್ಟಣ ಪಕ್ಕ ಗೌಡಗೆರೆ, ಗೌಡಗೆರೆ.
ಯಾವೂರು? ಗೌಡ್ಗೆರೆ. ಎಲ್ಲ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೆ ಹೋಗ್ತೀವಿ.
ಹಾಂ ಹಾಂ. ಮನೇಲಿ hallikar ಸಾಕ್ತೀರಾ?
ಬೇಜಾರು ಸಾಕ್ತೀವಿ. ಒಂದು ಒಂದು ವಾರದ ಹತ್ತು ಜೊತೆ ಹದಿನೈದು ಜೊತೆ ಇದ್ದೇ ಇರ್ತವೆ.
ಹಾಂ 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 ಹಾಂ. ನಿಮ್ಮ ಫೋನ್ ನಂಬರ್ ಹೇಳಿ.
Double nine double zero three five two six six zero.
ಹಾಂ ಹಾಂ ಹಾಂ.